ಇನ್ಮೇಲೆ ನೀನು ಅನ್ನ ಉಣ್ಬೇಕಪ್ಪೋ. ಹ್ಞೂ, ಹಾಲು ಸಾಕಾಗಲ್ಲ ನಿನಗೆ. ಹಂಗ ಸಾರ್ನ ಒಂದು ಈಟು ಮೆತ್ತಗೆ ಮಾಡಿ ಉಣ್ಣಿಸ್ತೀನಿ, ಉಣ್ಬೇಕಂಗ ದಿನಾನ ಎದ್ದ ಕಬ್ಬೈನಾಗ. ಹಾ, ಹಾಲು ಸಾಕಾಗಲ್ಲ ನಿನ್ಗೆ, ರಾತ್ರಿ ಎಲ್ಲನ ಕುಸು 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 ಅಂತಿರ್ತೀಯ ಹಂಗೇನೆ. ಹಾ, ನನಗೆ ನಿದ್ದೆ ಆಗಲ್ಲ.
ಏನಮ್ ಲಸ್ಮಕ್ಕ, ಮಗನ್ ಕುಂದ್ರಿಸ್ಕೊಂಡು ಆರಾಮ ಕುಕ್ಕಬಿಟ್ಟೆ, ಏನ್ ಸಮಾಚಾರ?
ಏನಿಲ್ಲ ಕಣ್ಗುಂಡಜ್ಜಿ, ಈಗ ನಾನು ಇವನಿಗೆ ಒಂದಿಷ್ಟ ಅನ್ನ ಉಣ್ಸನ ಅಂತ ಉಣ್ಣಿಸ್ದೆ, ಉಂಬ್ಲೇ ಇಲ್ಲ. ಹಾ, ಒಬ್ಬಳಿಸ್ತಾ ಹಂಗೇನೆ ಒಂದ್ ಎರಡು ತುತ್ತು ಉಂಡ ಅಷ್ಟೇನೆ. ಅದಕ್ಕೆ ಈ ಪಟು ಹಾಲಾಗಲ್ಲ ಅಂತನ ಅನ್ನ ಉಣ್ಸನ ಅಂತ ಎದ್ದಾಗ ಒಂದಿಟ್ಟು ಬೈನಾಗ ಒಂದಿಟ್ಟು.
ಹ್ಞೂ, ಉಣ್ಸಮ್ಮ. ಇವಾಗ ಹಾಲೇನೆ ದೊಡ್ಡನಾದ್ನಲ್ಲ, 6 ತಿಂಗಳು ತಕ ಅಷ್ಟೇನೆ ಹಾಲು ಆಗದು. 6 ತಿಂಗಳು ಮ್ಯಾಲ ಹಾಲೇನೆ ಯಾತನ ಉಣ್ಣಿಸ್ಬೇಕು, ಸರಿನೋ ಪರಿನೋನು. ಹಾಂ, ರಾಗಿ ಸರಿ ಉಣ್ಸು ಸುಮ್ಮನೆ. ಒಂದಿಟ ರಾಗಿನ ಕಿಸ್ಕೊಂಬಂದು ಬಟ್ಟೆಗೆ ಯಾವ್ದನ ತೆಳ್ಳನ್ ಸೀರೆ ಅಂತದ್ರಾಗೆ ಹಿಂಗೆ ತೇಲಿಸ್ಕೊಂಡು ದಿನಾನ ಎದ್ದಾಗ ಬೈನಾಗನ ಒಂದೊಂದು ಚಮಚನ ಉಣ್ಸು ಸರಿ ಮಾಡಿಸಿ. ಹಾಂ, ಹಂಗಾದ್ರೆ ಅವಕ್ಕೂ ತಂಪಾಗುತ್ತೆ. ಹಾಂ.
ಹ್ಞೂ, ಅದನ್ನ ಮಾಡ್ಬೇಕಮ್ಮ. ನಮ್ಮ ಅತ್ತೆ ಬಂದ್ರೆ ಹೇಳ್ಬೇಕು, ರಾಗಿ ಸರಿ ಮಾಡತ್ತೆ. ಒಂದಿಟ ರಾಗಿ ಹಾಕ್ಸ್ಕೊಂಬಂದು, ಕೆಂಪನ್ ರಾಗಿ ಅಂಗಡಿ ವರ್ಷ ಬೆಳೆದಿದ್ದೀವಲ್ಲ, ರಂಗಕಾಯಿ ಬೆಳೆದಿದ್ಲಲ್ಲ, ಒಂದ 8 ಚೀಲ ಆಗಿದ್ದು ಒಂದು 4 ಚೀಲ ಕೊಟ್ಟೆವಳೆ. ಅದ್ರಾಗ ಒಂದಿಷ್ಟು ಹಾಕ್ಸ್ಕೊಂಬಂದ್ರೆ ಕೆಂಪಗಿರ್ತೈತೆ ರಾಗಿ ಸೀಟು. ಅದನ್ನೇ ಒಂದಿಷ್ಟ ತೆಳ್ಳನ್ ಸೀರೆಗೆ ಹಿಂಗೆ ತೇಲ್ಸ್ಕೊಂಡು ರಾಗಿ ಸರಿ ಮಾಡಿ ಉಣ್ಣಿಸ್ಬೇಕು ದಿನಾನ. ಹಾಲಾಗಲ್ಲ. ಹ್ಞೂ, ರಾತ್ರಿ ಎಲ್ಲ ನಾ ಕುಸು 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 ಅಂತಾನೆ, ಮನಿಕೆಮಲ್ಲ ಸುಮ್ಮನ. ಹ್ಞೂ, ನಾನು ಎಷ್ಟು ಕುಡ್ಸನ್ ಹಾಲು ಇಲ್ದೆ ಅವು ಎದ್ದು ಎಲ್ಲಿ ಬರ್ತವೆ? ಹಾಂ, ಹೊಟ್ಟೆ ತುಂಬ ಹಾಲು ಇದ್ರೆ ಸುಮ್ಮನೆ ಮನಿಕೆ ಅಂತಾನೆ. ಈಗ ಬೇರೆ ದೊಡ್ಡನಾದ್ನಲ್ಲ, ದೊಡ್ಡ ಹೊಟ್ಟೆ ಹಾಲು ಸಾಕಾಗಲ್ಲ. ಅದಕ್ಕೆ ಇವತ್ತು ಒಂದೀಟ್ ಅನ್ನ ಉಣ್ಣಿಸ್ದೆ, ಮಿದ್ದು ಉಂಬ್ಲಿಲ್ಲ. ಹಾಂ, ಒಬ್ಬಳಿಸ್ತ ಹಂಗೇನೆ. ಕುಕ್ಕಳ್ ಗುಂಡಜ್ಜಿ, ಕುಕ್ಕ. ಏನ್ ಸಾರು ಮಾಡಿದ್ದೆ ನೀನು?
ನಾನು ಒಂದಿಷ್ಟು ಅಲಸಂದೆ ಕಾಳುನು ತೊಗರಿ ಕಾಳು ಇದ್ವು ಕಣೆ. ಮೊನ್ನೆ ದಿವಸ ಹುಳಿ ಮಾಡಿದ್ದೆ, ಇವತ್ತು ಬಸ್ಸಾರು ಮಾಡಿದೆ. ಹಾಂ, ದಿನ ಹುಳಿ ಏನು ಚಂದ ಅಂತನ ಬಸ್ಸಾರು ಮಾಡಿದ್ದೆ. ಹಾಂ, ಒಂದಿಷ್ಟು ಕಾಳನ್ನ ತಂದಿದ್ರೆ ತಿಂತಿದ್ದೆ ನಮ್ಮ, ಮರ್ತೇ ಬಂದೆ ಹೋಗತ್ತ. ಇನ್ನೂ ಇದ್ವು, ಮಸ್ತಾಗಿ ಬೇಯಿಸಿದ್ದೆ. ಕಾಳಿನ ಹೆಚ್ಚಾಗಿದ್ವು, ನಮ್ಮ ಮನೆಗೂ ತಿಂದು ತೀರ ಮಧ್ಯಾಹ್ನಕ್ಕೆ ಒಟ್ಟು ಸಾಯಂಕಾಲಕ್ಕೋ ಯಾವಾಗನ ತಿಂತಾರೆ ಅಂತ ಸ್ಯಾನೆ ಬೇಯಿಸಿದ್ದೆ. ತಿಂತಾವ ಹೆಂಗೋ, ನಿನ್ಗನ ಒಂದಿಷ್ಟು ತಂದಿದ್ರೆ ತಿಂತಿದ್ದೋ ಏನೋ, ನಾನು ಮರ್ತದೇ ಬಂದೆ ನೋಡು. ಹಾಂ, ನಿಮ್ಮ ಅತ್ತೆ ಎಲ್ಗೋಗ್ಯವಳೆ? ಲಸ್ಮಕಯ್ಯ, ಲಸ್ಮಕಯ್ಯ ಇದೆಯೇ? ಅವಳು ಯಾರಕ್ಕೆ ಹೋಗ್ತಾರಲ್ಲೇ ಲಸ್ಮಕ್ಕ ನಿನ್ನ ಹೊರಗೆ?
ಯಾರದು? ಬರೀ ಒಳಕ್ಕೆ ಇದ್ದೀನಿ. ಓ ಗುಲಾಬಿ, ಆಗಣೆ ಜಿಲೇಬಿನೂ ಬಂದ್ಬಿಟ್ಟವಳು ಯಾವಾಗ್ಲನ? ಹಾ, ಬರಿ ಬರಿ, ಇತ್ಲ ಕುಕ್ಕ ಬರಿ ಮಂಚದ ಮ್ಯಾಕೆ. ಬಾರಿ ಜಿಲೇಬಿ, ಬಾ.
ಯಾವಾಗ ಬಂದಮ್ಮ ಜಿಲೇಬಿ? ಚೆನ್ನಾಗಿದೆಯೇ? ಎಲ್ಲಿ ನಿನ್ ಮಗನ್ ಕರ್ಕೊಂಬರ್ಲಿಲ್ವೇ?
ಇಲ್ಲ ಕಣ್ಗುಂಡಜ್ಜಿ, ಕರ್ಕೊಂಬರ್ಲಿಲ್ಲ. ಅವನಿಗೆ ಯಾಕೋ ಒಂದಿಷ್ಟು ಚೆನ್ನಾಗಿರ್ಲಿಲ್ಲ. ಅದಕ್ಕೆ ನೀರು ಬದಲಾದ್ರೆ ಒಟ್ಟು ಕೆಮ್ಮು ನೆಗಡೆ ಆಗುತ್ತೆ ಅಂತನ ಇಲ್ಲೇ ಬಿಟ್ಟು ಹೋಗು ಅಂತ ನಮ್ಮ ಅತ್ತೆ, ಅದಕ್ಕೆ ಇಲ್ಲೇ ಅಲ್ಲೇ ಬಿಟ್ಟು ಬಂದೆ. ಹಾ ಜಿಲೇಬಿ ಬಾರೆ. ಅಲ್ಲ, ಯಾವಾಗ ಬಂದೆ ನೀನು? ಹಾ, ಊರಿಗೆ ಯಾವಾಗ ಬಂದೆ?
ಬೆಳಗ್ಗೆನೆ ಬಂದ್ಲು ಕಣ್ ಲಸ್ಮಕಯ್ಯ. ಹಾ, ಏನೋ ಮಾತಾಡ್ಬೇಕು ಅಂತ ಹೇಳಿ ಬಾ ಹೋಗ್ ಬರೋಣ ಲಸ್ಮಕ್ಕಯ್ಯರ್ ಮಂತಕ್ಕೆ ಅಂತ ಅಂದ್ಲು, ಬಂದೆ. ಹಾ.
ಅದ್ಕೆ ಚೆನ್ನಾಗಿದ್ದೀರಾ ಅತ್ಗೆ? ಅಣ್ಣ ಎಲ್ಗೋದ? ಪಾಪು ಚೆನ್ನಾಗಿದ್ದಾನಾ? ಅಲ್ಲ ಕಣೆ ಜಿಲೇಬಿ, ನಾಮಕರಣಕ್ಕೆ ಬರೋದ್ ಬಿಟ್ಟು ಬರ್ದಂಗೆ ಅಲ್ಲೇ ಸೇರ್ಕೊಂಡು ಈಗ ಬಂದಿದ್ಯಾ? ಚೆನ್ನಾಗಿದ್ದೀರಾ ಅತ್ಗೆ ಅಂತ ಮಾತಾಡ್ಸಕ್ಕೆ? ಹಾ.
ಕೂತ್ಕೊಳ್ರಿ ಅಮ್ಮಯ್ಯ, ಕೂಕೊಳ್ರಿ. ಜಿಲೇಬಿ, ಗುಲಾಬಿ, ಆಗಳ ಸೀತಾ.
ಆಗಳ ಸೀತಾನು ಬಂದವಳೆ. ಸೀತಾ, ಚೆನ್ನಾಗಿದ್ದೀನಮ್ಮ? ಕುಕ್ಕಳ್ರಿ, ಕುಕ್ಕಳೆ ಗುಲಾಬಿ. ಚೆನ್ನಾಗಿದ್ದೀನಿ ಅಕ್ಕ, ನೀವೆಲ್ಲ ಚೆನ್ನಾಗಿದ್ದೀರಾ? ಪಾಪು ಚೆನ್ನಾಗಿದ್ದಾನಾ? ಹ್ಞೂ, ಚೆನ್ನಾಗಿದ್ದಾನಮ್ಮ, ಅವನು ಇಲ್ಲೇ ಇದ್ದಾನಲ್ಲ. ಹ್ಞೂ, ಕೂತ್ಕೋ. ನಾಮಕರಣಕ್ಕೆ ಬರೋದ್ ಬಿಟ್ಟು ಈಗ ಬಂದಿದ್ದೀರಮ್ಮ ನೀನು ನಿಮ್ಮ ಅತ್ತಿಗೆನು. ಹಾಂ ಬಿಡು, ಹೋಗ್ಲಿ, ಹೆಂಗ ಈಗಲಾದ್ರೂ ಬಂದಿದ್ದೀರಲ್ಲ. ಯಾಕೆ ಜಿಲೇಬಿ, ಏನ್ ಕೆಲಸ ಐತೆ ಅಂಥದ್ದು ನಾಮಕರಣಕ್ಕೆ ಬರ್ದೇ ಇರೋಂಥದ್ದು? ಹಾ, ಅಲ್ಲ, ನೀನು ಬರ್ಲಿಲ್ಲದಕ್ಕೆ ಎಷ್ಟು ಬೇಜಾರಾಯ್ತು ಗೊತ್ತಾ ನನಗೂ ನಿಮ್ಮ ಅಣ್ಣನಿಗೂ? ಹಾ, ಯಾಕೆ ಈ ಥರ ಮಾಡಿದೆ? ಏನ್ ಕೆಲಸ ಇತ್ತು ಅಂಥದ್ದು? ಹಾ,
ಅಲ್ಲ ಕಣ್ಲಸ್ಮಕ್ಕಯ್ಯ, ನಾಮಕರಣಕ್ಕೆ ನೀವು ಕರಿಯಕ್ ಹೋಗಿದ್ದೀರಾ, ಇವಳನ್ನ ಕರೆದ್ರೆ ತಾನೇ ಅವಳು ಬರೋದು. ಪಾಪ ಎಷ್ಟು ಆಸೆ ಇಟ್ಕೊಂಡಿದ್ಲಂತೆ ನಿಮ್ಮ ಅತ್ತೆ ಕೆಂಚಕಯ್ಯ ಹೋಗಿ ಇವಳನ್ನ ಕರೆದೇ ಇಲ್ವಂತೆ ನಾಮಕರಣಕ್ಕೆ. ಅದಕ್ಕೆ ಕರೆದೇ ಇದ್ಮೇಲೆ ಏನಕ್ಕೆ ಹೋಗೋದು ಅಂತ ಹೇಳಿ ಸುಮ್ಮನಾದ್ಲಂತೆ. ಹಾ, ಅಲ್ಲ, ಗೌರಿನಾದ್ರೂ ಕರಿಬೇಕಾ? ಬಾರೇ ಹೋಗೋಣ ನಾಮಕರಣಕ್ಕೆ ಅಂತ ಅವಳು ಕರೀಲಿಲ್ವಂತೆ, ನಿಮ್ಮ ಅತ್ತೆನೂ ಕರೆದಿಲ್ವಂತೆ. ಅದಕ್ಕೆ ಪಾಪ ಬೇಜಾರು ಮಾಡ್ಕೊಂಡು ಬರ್ಲಿಲ್ವಂತೆ ಅವಳು. ಹ್ಞೂ, ನನ್ನ ಹತ್ರ ಹೇಳ್ಕೊಂಡು ಬೇಜಾರು ಮಾಡ್ಕೊಂಡಿದ್ಲು, ಬಾರೇ ಲಸ್ಮಕ್ಕ, ಏನು ಅಂತದಲ್ಲ, ಎಲ್ಲ ಅಕ್ಕ ಎಲ್ಲ ಮರ್ತಿರುತ್ತೆ ಅಂತಂದೆ. ಅದಕ್ಕೆ ಇವಳು ತಲೆ ಕೆಡಿಸ್ಕೊಂಡು ಕೂತಿದ್ಲಂತೆ. ಇದೇನಪ್ಪ ಇದು, ನಾನು ಅದನ್ನೇ ತವ್ರ ಮನೆ ಅನ್ಕೊಂಡಿದ್ದೆ, ನನ್ನೇ ಕರೀಲಿಲ್ವಲ್ಲ ನಾಮಕರಣಕ್ಕೆ ಇವರು ಅಂತಾನ. ಹಾ, ಅಲ್ಲ, ಈ ಕೆಂಚಕ ಹಿಂಗೇನಕ್ಕ ಮಾಡೋದು, ನೀವು ಹೇಳ್ ಕಳಿಸ್ಲಿಲ್ವೇ? ಜಿಲೇಬಿನೂ ಕರೆದ್ ಬಾ ಅಂತಾನ.
ಏನ್ ಹೇಳ್ತಾ ಇದ್ದಿ ಜಿಲೇಬಿ? ಅಂದ್ರೆ ನಮ್ಮತ್ತೆ ನೀನ್ ಕರೀಲಿಲ್ವಾ ನಾಮಕರಣಕ್ಕೆ? ಮತ್ತೆ ಕರ್ದೆ ಅವಳೆ ಬರಲ್ಲ ಅಂತಂದ್ಲು ಅಂತ ಹೇಳಿದ್ಲು ಗೌರಿನ್ ಕೇಳಿದ್ಕೆ. ಹಾ, ಬರಲ್ಲ, ನಾನಿನ್ನೇನ್ ಬರೋಣ, ನೀನ್ ತಾನೇ ಮಗಳು, ಆ ಮನೆ ಮಗಳು, ಹೋಗು, ನಾನು ಬರ್ದಿದ್ರು ಆಗುತ್ತೆ ಅಂತ ಹೇಳಿಳು ಜಿಲೇಬಿ ಕರೆದ್ರೆ ಅಂತ ಹೇಳಿದ್ಲು ಗೌರಿ. ಹಾ, ನೀನ್ ನೋಡಿದ್ರೆ ಕರೀಲೇ ಇಲ್ಲ ಅಂತ ಹೇಳ್ತಾ ಇದ್ಯಾ. ಇದ್ರಾಗ ಯಾರು ನಿಜ ಹೇಳ್ತಾ ಇದ್ರ, ಯಾರು ಸುಳ್ಳು ಹೇಳ್ತಾ ಇದ್ರ, ಒಂದು ಗೊತ್ತಾಗ್ತಿಲ್ವಲ್ಲ ಜಿಲೇಬಿ. ಹಾ, ಅಯ್ಯೋ ಅದಕ್ಕೆ ಅಲ್ಲ, ಕರ್ದಿದ್ರೆ ನಾನ್ ಬರ್ದಂಗಿರ್ತಿದ್ನ ಹೇಳ್ರಿ ನಾಮಕರಣಕ್ಕೆ? ಹಾ, ನಾನು ಕರೀಲೇ ಇಲ್ಲ ದೊಡಮ್ಮ. ಅಯ್ಯೋ, ನನ್ಗೊಂದ್ ಮಾತು, ನಾಮಕರಣ ಇಂಥ ದಿವಸ ಬಾರೆ ಗೌರಿನೂ ಬತ್ತಾಳೆ ಅಂತ ಒಂದ್ ಮಾತು ಹೇಳಿದ್ರೆ ಸಾಕಾಯ್ತು, ಹೊರಟು ಬಂದ್ಬಿಡ್ತಿದ್ದೆ. ಹಾ, ಆದ್ರೆ ಏನ್ ಮಾಡೋದು, ಒಂದ್ ಮಾತು ಕರೀಲೇ ಇಲ್ಲ, ನಾಮಕರಣ ಅಂತಾನು ನನಗೆ ಹೇಳಲೇ ಇಲ್ಲ. ಹಾ, ಗೌರಿ ಅವಳಿಗೆ ದಿಮಾಕ್ ಬಂದೈತೆ, ನೀವಷ್ಟೇ ಅವಳನ್ನ ತಂಗಿ ತಂಗಿ ಅಂತ ಅನ್ಕೊಂಡಿದ್ದೀರಾ, ಅವಳೇ ನಿಮ್ಮ ಮನೆನ ಅಂತ ಅವ್ರ ಮನೆ ಅಂದ್ಕೊಂಡಿಲ್ಲ, ಬೇರೆ ಮನೆ ಅಂತಾನೆ ತಿಳ್ಕೊಂಡಿರೋದು. ಅವಳ ಮನಸ್ಸಿನಾಗ ಒಂದಿಷ್ಟು ಪ್ರೀತಿ ಇಲ್ಲ, ಪ್ರೀತಿ ಇದ್ದಿದ್ರೆ ಬರೋಳು ಹಂಗೆ ಹಿಂಗೆ ಅಂತ ಏನೇನೋ ಹೇಳಿಲ್ಲಪ್ಪ ಗೌರಿ. ನಮ್ಗೆ ಏ ಜಿಲೇಬಿ ಹಂಗೆಲ್ಲ ಮಾತಾಡೋಳಲ್ಲ ಅಂತ ಅನ್ಕೊಂಡ್ವಿ. ಹಂಗೂ ಬಿಡೋತ್ಲಾಗ ಕೆಲಸ ಅಲ್ವಾ, ನಾವು ಜಾಸ್ತಿ ತಲೆ ಕೆಡಿಸ್ಕೊಂಬಕ್ ಹೋಗ್ಲಿಲ್ಲ ಬಿಡು, ಯಾಕೋ ಬಂದಿಲ್ಲ ಅನ್ಕೊಂಡು ಸುಮ್ಮನಾದ್ವಿ. ಹ್ಮ್, ಓ ಹಂಗಾರೆ ಈ ನಿನ್ನ ಕರೀಲೇ ಇಲ್ವೇನೋ? ಇರು, ನಮ್ಮ ಅತ್ತೆ ಬರ್ಲಿ ಕೇಳ್ತೀನಿ. ಹಾ, ಅಲ್ಲ ಹೇಳಿದೀವಿ, ಹೇಳ್ಬಾರತ್ತೆ ಎಲ್ಲಾರ್ಗು, ಬರಕ್ ಹೇಳು ಮೂರು ಜನಕ್ಕೂ, ಜಿಲೇಬಿಗೂ ಗೌರಿಗೂ ಶಿವಣ್ಣಗೂ ಮೂರು ಜನನು ಬರಕ್ ಹೇಳು ಅಂತಾನ ಹೇಳಿ ಕಳ್ಸಿದೀನಿ ನಾನು. ನೋಡು ನಮ್ಮ ಅತ್ತೆನ ಎಂತ ಕೆಲಸ ಮಾಡೈತ್ ನೋಡ್ಕೊಂಡಜ್ಜಿ. ಹಾ, ಪಾಪ ಎಷ್ಟು ಬೇಜಾರು ಮಾಡ್ಕೊಂಡ್ಲೋ ಏನೋ ಜಿಲೇಬಿ. ಆಗೋ ನಮ್ಮ ಅತ್ತೆ ಬಂತು, ಇರು ಬರ್ಲಿ. ಹಾ ಅತ್ತೆ, ಬಾರತ್ತೆ ಇಲ್ಲಿ.
ಓ, ಇದೇನಿದು, ಸೀತಾ ಜಿಲೇಬಿ ಬಂದ್ಬಿಟ್ಟವ್ರೆ. ಯಾವಾಗ ಬಂದ್ರೆ ಸೀತಾ?
ಬೆಳಗ್ಗೆ ಬಂದಿದ್ದೀ ಅತ್ತೆ, ಚೆನ್ನಾಗಿದ್ದೀರಾ? ಎಲ್ಲೋಗಿದ್ರಿ?
ಎಲ್ಲೂ ಇಲ್ಲ, ಇಲ್ಲೇ ಹೊಲ್ತಕ್ಕೆ ಹೋಗಿದ್ದೆ. ಏನ್ ಸಮಾಚಾರ, ಬಂದ್ಬಿಟ್ಟಿದ್ದೀರಾ ಈಗ?
ಅತ್ತೆ ಅತ್ತೆ, ಬಾರತ್ತೆ ಇಲ್ಲಿ, ನಿನ್ನೇನೋ ಕೇಳ್ಬೇಕು, ಬಾ ಇಲ್ಲಿ.
ಏನೇ ಅದು, ಏನ್ ಕೇಳ್ಬೇಕಾಗಿತ್ತೆ?
ಅಲ್ಲ ಕಣತೆ, ಗೌರಿರೂರ್ಗೆ ಹೋದಾಗ ಎಲ್ರೂ ಕರ್ದ್ ಬಾರತ್ತೆ ನಾಮಕರಣಕ್ಕೆ ಅಂತ ಹೇಳಿ ಹೇಳಿದೀವಿ. ಹಾ, ನೀನು ಜಿಲೇಬಿನ ಕರ್ದೇ ಇಲ್ವಂತೆ ನಾಮಕರಣಕ್ಕೆ?
ಅಲ್ಲ ಕಣತೆ, ಅಲ್ಲ, ಗೌರಿನ ಕರೆದು ಇವಳನ್ನು ಕರಿದಂಗೆ ಹಂಗೆ ಬಂದಿದ್ಯಲ್ಲ ನೀನು, ನಿನ್ಗೆ ಏನು ಅನ್ನಿಸ್ಲಿಲ್ವೇ? ಹಾ, ಕರ್ದ್ ಬಾ ಮರಿದಂಗೆ ಈ ಮೂವರು ಬರ್ರಿ ಅಂತ ಹೇಳ್ಬಾ ಅಂತ ಹೇಳಿದ್ದೀವಿ, ಇವಳು ಒಂದ್ ಮಾತು ಹೇಳಿಲ್ವಂತೆ ನಾಮಕರಣ ಅಂತಾನ. ಹಾ, ಈಗ ಮಾಡೋದು ಸರಿನಾ? ನೀವೇ ಹೇಳ್ರಿ. ಹಾ, ಅವ್ಳ್ ಪಾಪ ಎಷ್ಟು ಬೇಜಾರ್ ಮಾಡ್ಕೊಂಡಿದ್ಲಂತೆ ಗೊತ್ತಾ, ನಾಮಕರಣ ಕರೀಲಿಲ್ಲ ಅಂತನಾ? ಆ, ಅಯ್ಯೋ, ಕರ್ದ್ ಬಂದಿದೆ ಕಣೆ. ಈ ಇವಳೆ ಎಲ್ಲ ಸುಳ್ಳು ಹೇಳ್ತಾಳೆ. ಜಿಲೇಬಿ ಕರ್ದಿದ್ದಲ್ಲಿ ಯಾಕೆ ಹಿಂಗೆ ಹೇಳ್ತೀಯ ಕರ್ದಿಲ್ಲ ಅಂತಾನ? ಆ, ಅಲ್ಲ, ಎಲ್ಲರೂ ಬರ್ರಿ ಅಂತ ಹೇಳಿದೀನಿ. ಈ ನೀನೇನು ನಿನ್ನೆ ನಂಗನೆ ಒತ್ಕೊಂಡ್ ಬರ್ಬೇಕಾಗಿತ್ತೇನು? ಇಷ್ಟ ಇರೋಳು ಬರ್ಬೇಕಾಗಿತ್ತಮ್ಮ. ಹಿಂಗೆ ಸುಳ್ಳು ಸುಳ್ಳು ಹೇಳ್ಬಾರ್ದು ಕರ್ದಿಲ್ಲ ಅಂತಾನ. ನಾನು ಗಣವಾದಂಗೆ ಎಲ್ಲರನ್ನು ಕರ್ದು ಬಂದಿದ್ದೀನಿ, ಎಲ್ಲರೂ ಬರ್ರಿ ಅಂತಾನ. ಆಹಾಹಾಹಾ. ಎಲ್ಲಿ ದೊಡಮ್ಮ ನೀವು ನನ್ನೊಂದು ಮಾತು ಕರೀಲೇ ಇಲ್ಲ, ನಾಮಕರಣ ಅಂತಾನೂ ಹೇಳಲೇ ಇಲ್ಲ. ಬರ್ಬೇಕಾದ್ರೂ ಕರೀಲಿಲ್ಲ, ಬಂದು ಅಲ್ಲಿ ಊರಿಗೆ ಬಂದಾಗ್ಲೂ ಏನು ಹೇಳಲಿಲ್ಲ. ಹಾ, ನಾನು ಮನೆಗೆ ಇರ್ಲಿಲ್ಲ, ಪಾಪನ್ ಕರ್ಕೊಂಡು ಎಲ್ಗೋ ಹೋಗಿದ್ದೆ. ಅವಾಗ ಬಂದ್ರಿ, ಎಲ್ಲರಿಗೂ ಹೇಳಿದ್ರಿ. ಆಮೇಲೆ ಹೋದ್ರಿ. ಏನಕ್ಕೆ ಬಂದಿದ್ರಿ ಅಂತ ಕೇಳಿದ್ರೆ ಏನಿಲ್ಲ, ಸುಮ್ಮನೆ ಬಂದಿದ್ದೆ ಅಂತ ಹೇಳಿದ್ರಿ ನೀವು. ಹಾ, ಹಂಗೆ ಹೇಳಿದ್ನ? ಅಯ್ಯೋ, ನಾನೆಲ್ಲೋ ಹೇಳಿದ್ದೀನಿ ಅನ್ಕೊಂಡು ಮರ್ತು ಬಂದೆ ಅನ್ಸುತ್ತೆ ಕಣೆ ಜಿಲೇಬಿ. ಆ, ಅಲ್ಲ, ಮರ್ತರು ಬರ್ಬೇಕಾಗಿತ್ತು ನೀನು. ಅಯ್ಯೋ, ಅಲ್ಲ, ಎಲ್ಲರಿಗೂ ಹೇಳಿದ್ದೀನಿ ಅಂದ್ಮೇಲೆ ನಿನಗೂ ಹೇಳಿರ್ತೀನಿ ಅಂತ ತಿಳ್ಕೊಂಡಿದ್ದೆ ನಾನು. ನಾನೇನು ಹಂಗೆ ಹೇಳಿಲ್ಲ, ನಾಮಕರಣ ಕರಿಯಕ್ಕೆ ಬಂದಿದ್ದೆ ಅಂತಾನೆ ಹೇಳಿದ್ದೀನಿ, ನೀನೆಲ್ಲ ಮರ್ತಿದ್ಯಾ ಅನ್ಸುತ್ತೆ.
ಏಯ್ ಹೇಳೆ ಕೆಂಚಮ್ಮ, ಕರ್ದಿದ್ರೆ ಪಾಪ ಅವಳು ಬರ್ದಂಗಿರಾಳೆ. ಹಾ, ಬಂದೇ ಬರಳು. ಅವಳಿಗೆ ತವ್ರ ಮನೆ ಇಲ್ಲ ಅಂತೇಳಿ ಇದನ್ನೇ ತವ್ರ ಮನೆ ಅನ್ಕೊಂಡವಳೆ, ಅಂತದ್ರಲ್ಲಿ ನಾಮಕರಣಕ್ಕೆ ಬರ್ದಂಗಿರಾಳ? ಹಾ.
ಕಣ್ಗುಂಡಜ್ಜಿ, ಅದು ನಮ್ಮ ಅತ್ತಿಗೆ ಉಡ್ದಾರ ಎಲ್ಲ ತಗೊಂಡಿದ್ರು ನಾಮಕರಣಕ್ಕೆ ಹೋದಾಗ, ಕೊಡೋಣ ಅಂತ ಹೇಳಿ, ಲಕ್ಷ್ಮಕ್ಕೈಗೆ ಪಾಪುಗೆ ಹಾಕೋಣ ಅಂತ ಹೇಳಿ ಉಡ್ದಾರ ಎಲ್ಲ ತಗೊಂಡಿಕ್ಕೊಂಡಿದ್ರು. ಆದ್ರೆ ಇವತ್ತೇನೆ ಕರಿದಂಗ್ ಬಂದ್ರು, ಅದಕ್ಕೆ ಅವ್ರು ಬೇಜಾರ್ ಮಾಡ್ಕೊಂಡು ಸುಮ್ಮನೆ ಆಗ್ಬಿಟ್ರು. ಹಾ ನೋಡತ್ತೆ, ಅಷ್ಟೊಂದು ಆಸೆ ಇಕ್ಕೊಂಡಿರೋಳು, ನೀನ್ ಕರೆದಿದ್ರೆ ನಾಮಕರಣಕ್ಕೆ ಬರ್ದಂಗಿರಾಳಿ. ಹಾ, ಯಾಕೆ ಹಿಂಗ್ ಮಾಡ್ದೆ ನೀನು? ಏನು ಮರ್ತು ಬಂದಿರ್ಬೇಕೇನು? ಅದನ್ನ ಇಲ್ಲಿಗೆ ಹೇಳಕ್ ಬಂದೇಳ ಈ ಜಿಲೇಬಿ ಇವಾಗ? ಏನಿ ಜಿಲೇಬಿ? ಹಾ, ಅಲ್ಲ, ಅಷ್ಟ್ ಸಣ್ಣ ವಿಷಯನ ಇಲ್ಲಿ ತಂದು ಅತ್ತೆ ಸಸಿಗೂ ಜಗಳ ತಂದಿಕ್ಕಕ್ ಬಂದಿದ್ಯೋ ಏನು? ಹಾ, ಏನು ಮರ್ತು ಬಂದಿರ್ಬೋದು. ನಿಮ್ಮ ಮನೆಗೆ ನಿನ್ ಗಂಡು ಹೇಳಿದ್ಮೇಲೆ ಎಲ್ಲರಿಗೂ ಹೇಳ್ದಂಗೆನೆ ಅರ್ಥ. ಹಾ, ನಿನಗೇನು ಏನಾನ ತಾಂಬೂಲ ಕೊಟ್ಟು ಕರಿಬೇಕಾಗಿತ್ತೆ ನಿನ್ನ? ಓಹೋ, ಏನು ಅದನ್ನ ಹೇಳಕ್ಕೆ ಇಲ್ಲಿಗಾನ ಬಂದೇವ್ರೇನೋ ಇವರಿಬ್ರು ಸೇರ್ಕೊಂಡು. ಅಯ್ಯೋ ದೊಡಮ್ಮ, ಹಂಗ್ಯಾಕ್ ಅನ್ಕಂತೀರಾ? ಅದು ನೀವು ಮರ್ತು ಬಂದಿದ್ದೀರಾ ಅನ್ಸುತ್ತೆ, ಹೋಗ್ಲಿ ಬಿಡ್ರಿ. ನನಗೂ ಬೇಜಾರಾಯ್ತು ಕರೀಲಿಲ್ಲ ಅಂತನ, ಅದಕ್ಕೆ ಹಂಗಂತಾನೆ ಅಂತ ತಿಳ್ಕೊಂಡಿದ್ದೆ. ಆದ್ರೆ ಗೌರಿನೂ ಒಂದು ಮಾತುನು ಕರೀಲಿಲ್ಲ, ನಾಮಕರಣಕ್ಕೆ ಹೋಗ್ತಾ ಇದ್ದೀನಿ ಬಾರೆ ಹೋಗೋಣ ಅಂತಾನು, ಅದಕ್ಕೆ ಬೇಜಾರಾಯ್ತು ಅಷ್ಟೇನೆ ಬಿಡಿ. ನಾನೇನು ಜಗಳ ತಂದಿಕ್ಬೇಕು ಅಂತ ಬಂದಿಲ್ಲ, ನಾಮಕರಣಕ್ಕಂತೂ ಬರ್ಲಿಲ್ಲ. ಈಗಲಾದ್ರೂ ನೋಡ್ಕೊಂಡು ಉಡ್ದಾರ ತಂದಿದ್ನೆಲ್ಲ ಕೊಟ್ಟು ಹೋಗೋಣ ಅಂತ ಹೇಳಿ ಬಂದಿದ್ದೆ ಅಷ್ಟೇನೆ. ಬೇಜಾರ್ ಮಾಡ್ಕೋಬೇಡಿ ಬಿಡಿ. ಬೇಜಾರ್ ಮಾಡ್ಕೋಬೇಡಿ ಅಂತಂದ್ರೆ ಅಲ್ಲ, ಇಲ್ಲಿ ತಂದು ಚಾಡಿ ಹೇಳ್ಬಿಟ್ಟು ಬೇಜಾರ್ ಮಾಡ್ಕೋಬೇಡಿ ಅಂತ ಹೇಳ್ತೀಯಲ್ಲ ಜಿಲೇಬಿ. ಆ ಅಲ್ಲ, ಇಷ್ಟು ದೊಡ್ಡ ಹೆಂಗ್ಸಾಗಿದ್ಯಾ, ವಯಸ್ಸಾಗೈತಿ, ನಿನ್ಗೆ ಗೊತ್ತಾಗಲ್ವಿ ಇಂಥ ಸಣ್ಣ ಪುಟ್ಟ ವಿಷಯನೆಲ್ಲ ನಾ ತಂದು ಹೇಳೋಂಥದ್ದು ಇದು? ಆ ಈಗ ಇಲ್ಲಿಗೆ ಬಂದು ಈ ವಿಷಯ ಹೇಳೋಂಥದ್ದು ಏನಿತ್ತು ನಿನ್ಗೆ? ಹಾ, ಓಹೋ, ಇಲ್ಲಿ ಅತ್ತೆ ಸೊಸೆ ಜಗಳ ಆಡ್ಲಿ ಅಂತ ಹೇಳಿ ಬಂದಿರೋಳು ನೀನು ಅನ್ಸುತ್ತೆ. ಒಳ್ಳೆಯವಳಾಗಿದ್ರೆ ನೀನ್ ಹಿಂಗೆ ಹೇಳ್ತಿರ್ಲಿಲ್ಲ ಚಾಡಿ ಪಾಡಿನ ಕರ್ದಿಲ್ಲ ಅದು ಇದು ಅಂತಾನೆ. ಅಷ್ಟೊಂದು ಪ್ರೀತಿ ಇರೋಳಾಗಿದ್ರೆ ಕರೀದಿದ್ರು ಬರ್ತಿದ್ದೆ. ಹಾ, ನಿನ್ಗೆಲ್ಲ ಐತಿ ಪ್ರೀತಿ, ಬರೀ ಸುಮ್ಮನೆ ಬಾಯಿ ಮಾತನ್ನ ಹೇಳ್ದಂಗಲ್ಲ. ಅದಕ್ಕೆ ಮತ್ತೀಗ ಹೇಳೋದು ಹೊಟ್ಟೆ ಗುಡ್ತಾರೇನೆ ಮತ್ತೆ ಮಕ್ಕಳು ಅಂತ ಹೇಳೋದು. ಹಾ, ಯಾರ ಕಡೆಲಾರು ಯಾವತ್ತಿದ್ರು ಕಡೆಲಾರೇನೆ. ಹಾ, ಬರೀ ಮಾತನ್ನ ಮಾತ್ರನ ಪ್ರೀತಿ ವಿಶ್ವಾಸ ಅಷ್ಟೇ ಅವ್ರದ್ದು, ಮನಸ್ಸಿನ ಒಂದಿಷ್ಟು ಇರಲ್ಲ. ಅದು ನಿನ್ ನೋಡಿನೇ ಗೊತ್ತಾಗ್ತೈತಿ ಇವಾಗ ಬಿಡು. ಹಾ, ಇವಳೊಬ್ಳು ಲಸ್ಮಕ್ಕ, ಏ ನಂಗೆ ನೀನ ಅದ್ನೀನ ಅದ್ನಿ ಅಂತಾನ ಮೆರೆಸ್ತಾಳೆ ಇವಳ. ಹಾ.
ಅಯ್ಯೋ ಅತ್ತೆ, ಅಯ್ಯೋ, ಅಷ್ಟಕ್ಕೆ ಇಷ್ಟೊಂದೆಲ್ಲ ಯಾಕೆ ಮಾತಾಡ್ತೀಯ? ಅವಳೇನು ಚಾಡಿ ಹೇಳಕ್ ಬಂದಿಲ್ಲ. ಹಾ, ಬಿಡು, ಪಾಪ ಅವಳು ಬೇಜಾರ್ ಆಗಂಗೆ ಯಾಕೆ ಹಿಂಗ್ ಚುಚ್ಚು ಮಾತಾಡ್ತೀಯ? ಹಾ, ಹೋಗ್ ಒಳಕ್ಕೆ ಸುಮ್ಮನೆ. ಮತ್ತೆ ಮತ್ತೆ ಇರೋದಿದ್ದಂಗೆ ಹೇಳಿರೆ ಎದ್ ಬಂದು ಎದಿಗ್ ಹೋದ್ರಂತೆ ಹಂಗಾತಿವಾಗ. ಹಾ, ಇವಳು ತಾನೇ ಇಲ್ಲಿ ಚಾಡಿ ಹೇಳಕ್ ಬಂದಿರೋದು, ನನ್ ಯಾಕೆ ಬೈತೀಯ? ಅವಳಿಗೆ ಬುಗ್ಗಿ ಮಾತ್ ಮೊದ್ಲು. ಯಾಕಿಂತವೆಲ್ಲ ಹೇಳ್ತೀಯ ಸಣ್ಣ ಪುಟ್ಟವ? ನಿನ್ಗೆ ಇಷ್ಟ ಇದ್ರೆ ಬರ್ಬೇಕಾಗಿತ್ತು ಅಂತನ ಕೇಳು ಅವಳು, ನನ್ನ ಹೆಂಗ್ ಕೇಳ್ತೀಯ? ಇಲ್ಲಿಗೆ ಬಂದೇಳು ಹಾ ಚಾಡಿ ಹೇಳಕ್ಕೆ ಜಗಳ ತಂದಿಕ್ಕಕ್ಕೆ. ಅಯ್ಯೋ ಜಿಲೇಬಿ, ಹೋಗ್ಲಿ ಬಿಡೆ, ಅವತ್ತೆ ಒಂದಿಷ್ಟು ಹಂಗೇನೆ, ಬೇಜಾರ್ ಮಾಡ್ಕೋಬೇಡ, ಸುಮ್ಮನಿರು. ಹಾ, ಅಲ್ಲ ಅತ್ತಿಗೆ, ನಾನೇನ್ ಚಾಡಿ ಹೇಳ್ಬೇಕು ಅಂತ ಬಂದಿಲ್ಲ. ಹಂಗೂನು ನನಗೂ ಬೇಜಾರಾಗಿತ್ತಲ್ಲ ಬರ್ಲಿಲ್ಲ ಅಂತನ, ಒಂದ್ಸಲ ಮಾತಾಡ್ಸ್ಕೊಂಬಂದ್ರೆ ಚೆನ್ನಾಗಿರುತ್ತೆ, ಬೇಜಾರೆಲ್ಲ ಹೋಗುತ್ತೆ ಅಂತ ಬಂದಿದ್ದು ಅಷ್ಟೇನೆ. ನಿಮ್ಗೆ ಜಗಳ ತಂದಿಗ್ಬೇಕು ಅನ್ನೋದು ಉದ್ದೇಶ ಏನಿರ್ಲಿಲ್ಲ ಅತ್ತಿಗೆ.
ಹೋಗ್ಲಿ ಬಿಡಮ್ಮ ಜಿಲೇಬಿ. ಹಾ ಲಸ್ಮಕ್ಕ, ಹೋಗು, ಅವ್ರಿಗೆ ಊಟಕ್ಕೆ ಗೀಟಕ್ಕೆ ಯಾತನ ತಂದು ಕೊಡೋಗು. ಹಾ ಬಿಡು, ಬೇಜಾರು ಮಾಡ್ಕೋಬೇಡ ಬಿಡು, ಆ ಕೆಂಚ ಬಂದಿಟ್ಟು ಹಂಗೇನೆ.
ತಾಳೆ ತಾಳೆ ಜಿಲೇಬಿ, ಎತ್ಕೊಂಡ್ ಕುಕ್ಕ. ಇವನ್ಗೆ ಸೂರ್ಯ ಅಂತ ನಾಮಕರಣ ಮಾಡಿದ್ವಿ ನಿನ್ನಳಿಯ. ಹಾ, ತಗ ಕುಕ್ಕ, ನಾನು ಕಾಪಿ ಕಾಸ್ಕೊ ಬರ್ತೀನಿ, ಕುಡಿಯೋರಂತೆ. ಏನ್ ಬೇಜಾರ್ ಮಾಡ್ಕೋಬೇಡ, ಸುಮ್ಮನೆ ಅತ್ತೆ ಅಂದಿಟ್ಟು ಹಂಗೇನೆ, ಕುಕ್ಕಂಡಿರು. ಹಾ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.